ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಸಂಸ್ಥಾಪಕರಾದಂಥ ಹಾನಗಲ್ ಕುಮಾರೇಶ್ವರರನ್ನ, ಹಾಗೆ ನನ್ನ ಆರಾಧ್ಯ ದೈವ ನಡೆದಾಡುವ ದೇವರೆಂದೇ ಪ್ರಸಿದ್ಧರಾದಂಥ ಶಿವಕುಮಾರ್ ಮಹಾಶಿವಯೋಗಿಗಳವರ ಅಡಿದಾವರೆಗಳಲ್ಲಿ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇವತ್ತು ಈ ಬೆಳಗಾವಿ ಜಿಲ್ಲೆಯ ಹಮ್ಮಿಕೊಂಡಿರ್ತಕ್ಕಂಥ ಲಿಂಗಾಯತ ಮಹಿಳಾ ಸಮಾಜದ ಒಂದು ಕಾರ್ಯಕ್ರಮ ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆಯಲ್ಲಿ ಸಹಯೋಗದೊಂದಿಗೆ ಬೆಳಗಾವಿ ಜಿಲ್ಲೆಯ ಲೇಖಕಿಯರ ಸಂಘದ ಒಂದು ಕಾರ್ಯಕ್ರಮಕ್ಕೆ ನನ್ನ ಉದ್ಘಾಟಕರಾಗಿ ಕರೆದಂಥ, ನನ್ನನ್ನು ಸನ್ಮಾನಿಸಿದಂಥ, ನನ್ನನ್ನು ಗೌರವಿಸಿದಂಥ, ಆದರಿಸಿದಂಥ ನಿಮಗೆಲ್ಲರಿಗೂ ಅನಂತ ಅನಂತ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶರಣು ಶರಣೆಯರಿಗೂ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ಲಿಕ್ಕೆ ಮತ್ತೆ ದೀಪ ಬೆಳಗಿಸುವುದರ ಮೂಲಕ ಒಂದು ಕನ್ನಡದ ಕಸ್ತೂರಿಯ ಸೊಬಗನ್ನ ಮತ್ತೆ ಈ ಒಂದು ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ನಮ್ಮೆಲ್ಲರ ಸಡಗರದ ಹಬ್ಬಕ್ಕೆ ನಿಮಗೆಲ್ಲರಿಗೂ ಅನಂತ ಅನಂತ ಶುಭಾಶಯಗಳನ್ನ ಹೇಳ್ತಾ ಕಾರ್ಯಕ್ರಮವನ್ನ ಶುರು ಮಾಡೋಣ. ನಿಮಗೆಲ್ಲರಿಗೂ ಇದನ್ನ ನಿಮ್ಮನ್ನೆಲ್ಲ ನೋಡೋದೇ ಒಂದು ಹಬ್ಬ. ಯಾಕಂದ್ರೆ ಮಹಿಳಾ ದಿನಾಚರಣೆ, ಅದರಲ್ಲೂ ಮೂರು ಏನು ತ್ರಿವೇಣಿ ಸಂಗಮ ಇದು. ನಿಜಕ್ಕೂ ತ್ರಿವೇಣಿ. ಇಲ್ಲಿ ಶಾರದೆ ಇದ್ದಾರೆ, ಲಕ್ಷ್ಮಿ ಇದ್ದಾರೆ, ಗೌರಿ ಇದ್ದಾರೆ. ಸರಸ್ವತಿ, ಲಕ್ಷ್ಮಿ ಮತ್ತೆ ಗೌರಿ, ಮೂರು ತ್ರಿವೇಣಿಯರ ಸಂಗಮ ಇವತ್ತು ಇಲ್ಲಿ ಕಾಣ್ತಾ ಇದ್ದೀವಿ. ನಿಜಕ್ಕೂ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ನಾರಿ ಶಕ್ತಿಯೇ ಪ್ರಬಲವಾದಂತ ಶಕ್ತಿ. ಹೆಣ್ಣೆಂದರೆ ಅದೊಂದು ಶಕ್ತಿ, ಹೆಣ್ಣೆಂದರೆ ಅದೊಂದು ಯುಕ್ತಿ, ಹೆಣ್ಣೆಂದರೆ ಅದೊಂದು ಸಂಯಮ, ಹೆಣ್ಣೆಂದರೆ ಅದೊಂದು ಅಂತರ್ಶಕ್ತಿ ಅನ್ನೋದು ನಿಜಕ್ಕೂ ಕಾಣಿಸ್ತಾ ಇದೆ ಇಲ್ಲಿ ಈ ಒಂದು ಸಭೆಯಲ್ಲಿ. ನಿಜವಾಗ್ಲೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಉದ್ದೇಶ ಏನಂದ್ರೆ, ಯಾರು ಸಮಾಜದಲ್ಲಿ ಶೋಷಣೆಗೆ ಒಳಗಾದಂತ ಹೆಣ್ಣು ಮಕ್ಕಳು ಮತ್ತೆ ಸಮಾಜವನ್ನ ಹೇಗೆ ಕಟ್ಟಬೇಕು, ಮುನ್ನಡೆಸಬೇಕು ಅನ್ನೋ ಛಲವ ಇರ್ತಕ್ಕಂಥ ಒಂದು ಶ್ರೀ ಶಕ್ತಿ ಏನಿತ್ತು, ಅಂದಿನ ಕಾಲದಿಂದ ಇಂದಿನ ಕಾಲದವರೆಗೆ ಹೋರಾಟಗಳನ್ನ ನಡೆಸ್ತಾ ತನ್ನ ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದಾಗ ಅದನ್ನ ಪ್ರತಿಭಟಿಸ್ತಾ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ತನ್ನದಾಗಿಸಿಕೊಂಡು ಮುನ್ನಡೆದು ತಾನು ಮುನ್ನಡೆಯುವುದರ ಜೊತೆ ಹತ್ತಾರು ಜನ ಸ್ತ್ರೀಯರನ್ನ ಮುನ್ನಡೆಸ್ತಾ ಬಂದಿರತಕ್ಕಂಥದ್ದು ನಿಜಕ್ಕೂ ಹೆಮ್ಮೆ ತರುವಂತ ನಾಡು ನಮ್ಮದು, ಮತ್ತೆ ಹೆಮ್ಮೆ ತರುವಂತ ಸಾಧಕಿಯರಿದ್ದಾರೆ. ಇವತ್ತು ಯಾಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂದ್ರೆ, ಸ್ತ್ರೀ ಶಕ್ತಿ ಪ್ರಬಲವಾದ ಶಕ್ತಿ, ಸ್ತ್ರೀ ಇಲ್ಲದೆ ಪುರುಷನಿಲ್ಲ ಅನ್ನೋ ಮಾತಿದೆ. ಇದು ಅಕ್ಷರಶಃ ಸತ್ಯವಾದಂತ ಮಾತು. ಮನೆಯಲ್ಲಾಗ್ಲಿ, ಸಂಸಾರದಲ್ಲಾಗ್ಲಿ, ರಾಜಕೀಯದಲ್ಲಾಗ್ಲಿ ಇಲ್ಲಿವರೆಗೆ ನಾವು ಹೋರಾಟ ಮಾಡ್ತಾನೆ ಬಂದಿದ್ವಿ. ಅಂದಿನ ಕಾಲದಲ್ಲಿ ನಾವು ಯೋಚನೆ ನೋಡ್ತಾ ಇದ್ರೆ ಶತಮಾನಗಳ ಹಿಂದೆ ಹೆಣ್ಣಿಗೆ ಯಾವುದೇ ಸ್ವಾತಂತ್ರ್ಯ ಇರ್ತಾ ಇರಲಿಲ್ಲ.
ಸೊ ಅಂತ ಕಾಲದಿಂದನೂ ಸಹ ನಮ್ಮ ಹಿರಿಯ ತಾಯಂದಿರು ಹೋರಾಟ ಮಾಡಿದ್ರ ಫಲವಾಗಿ ಇವತ್ತು ನಾವು ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, 33% ರಿಸರ್ವೇಶನ್ ನಾವು ಪಡೆದಿದ್ದೀವಿ ಇವತ್ತು. ನಿಜಕ್ಕೂ ಇದು ನಮಗೆ ಒಂದು ಹೆಮ್ಮೆ ತರುವಂತ ವಿಚಾರ. ನಮಗೆ ಅನ್ಸುತ್ತೆ, ನಿಜಕ್ಕೂ ನಾವು ಬೇಡುವುದಾದ್ರೆ ಏನಕ್ಕೆ ಬೇಡಬೇಕು, ನಮ್ಮತನವನ್ನ ನಾವು ಉಳಿಸ್ಕೋಬೇಕು. ಇವತ್ತು ಸಮಾಜದಲ್ಲಿ ನಮಗೆ 50% ರಿಸರ್ವೇಶನ್ ಕೊಡಬೇಕು ಅಂತ ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಬೇಕು. ಯಾಕೆಂದ್ರೆ ಸಮಾಜವನ್ನ ತೂಗಿಸುವವಳು ಹೆಣ್ಣು, ಸಂಸಾರವನ್ನ ತೂಗಿಸುವವಳು ಹೆಣ್ಣು, ಸಮಾಜವನ್ನ ನಡೆಸಲಿಕ್ಕೆ ನಾವು ಏನು ದಾರಿ ದೀಪ ಅಂತ ಯುವಕರನ್ನ ಮಕ್ಕಳನ್ನ ಕೊಡ್ತೀವಿ, ಸಂಸ್ಕಾರದಿಂದ ಬೆಳೆಸ್ತೀವಿ. ಪ್ರತಿಯೊಂದು ಹೆಜ್ಜೆಯಲ್ಲೂ ಸಹ ಹೆಣ್ಣಿನ ಶಕ್ತಿ ಪ್ರಬಲವಾಗಿದೆ. ಆ ಕಾರಣದಿಂದ ಇವತ್ತು ಸಮಾಜ ಇಷ್ಟು ಸುಸ್ಥಿತಿಯಲ್ಲಿ ನಡಿಲಿಕ್ಕೆ ಸಹಕಾರ ಆಗಿದೆ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ನನಗೆ ಒಂದು ಮಾತು ನೆನಪಾಗತ್ತೆ. ಇದು ನಿಮ್ಮಂತ ಹೆಣ್ಣು ಮಕ್ಕಳನ್ನ, ಶ್ರೀ ಶಕ್ತಿಯರನ್ನ, ನಾರಿ ಶಕ್ತಿಯರನ್ನ ನೋಡಿನೇ ಈ ವಾಕ್ಯಗಳನ್ನ ಬರೆದ್ರೇನೋ ಅನ್ಸುತ್ತೆ. ಕಾರ್ಯೇಶು ದಾಸಿ, ಕರಣೇಶು ಮಂತ್ರಿ, ಭೋಜ್ಯೇಶು ಮಾತಾ, ರೂಪೇಶು ಲಕ್ಷ್ಮಿ, ಚಯನೇಶು ರಂಭ, ಕ್ಷಮೆಯ ಧರಿತ್ರಿ. ನಿಜಕ್ಕೂ ಈ ಆರು ಗುಣಗಳು ಇರ್ತಕ್ಕಂಥದ್ದು ಶ್ರೀ ಶಕ್ತಿಯಲ್ಲಿ ನಿಜಕ್ಕೂ ಎಲ್ಲ ಪ್ರತಿಯೊಂದು ಶ್ರೀ ಶಕ್ತಿಯಲ್ಲಿದೆ. ಅದು ಕಾಲ ಕಾಲಕ್ಕೆ ಸನ್ನಿವೇಶಕ್ಕೆ ತಕ್ಕನಾಗಿ ಅದು ಅಭಿವ್ಯಕ್ತಗೊಳ್ತಾ ಹೋಗುತ್ತೆ. ಕಾರ್ಯೇಶು ದಾಸಿ, ಎಷ್ಟು ಮನೆಯಲ್ಲಿ ಇವತ್ತು ನಾವು ಈಗ ಹೇಳಿದ್ರು, ನಾವು ಏನು ನಮ್ಮ ಒಂದು ನಾಡಗೀತೆ ಹಾಡ್ಬೇಕಾದ್ರೇನೆ ನಮ್ಮ ಇತಿಹಾಸ ಏನು ಅಂತ ಗೊತ್ತಾಗೋಗತ್ತೆ. ನಿಜವಾಗ್ಲೂ ವ್ಯಕ್ತಿ ಪರಿಚಯ ಮಾಡ್ಬೇಕಾದ್ರೇನೆ ಎಲ್ಲ ಸಾಕಷ್ಟು ವಿಚಾರಗಳು ಗೊತ್ತಾಗಿದೆ. ದಾಸಿಯಾಗಿ ಕೆಲಸ ಮಾಡಿಕೊಂಡು ಸಹ ತನ್ನ ಮನೆಯಲ್ಲಿ ತನ್ನ ಗಂಡ, ಮಕ್ಕಳು, ಅತ್ತೆ, ಮಾವ, ಅಕ್ಕ, ತಂಗಿಯರು ಎಲ್ಲರನ್ನೂ ಸಮದೂಗಿಸ್ಕೊಂಡು, ಎಲ್ಲರ ಮನಸ್ಥಿತಿಗಳನ್ನ ಸರಿದೂಗಿಸ್ಕೊಂಡು, ಎಲ್ಲರಿಗೆ ಏನು ಬೇಕು, ಹೇಗೆ ನಡ್ಕೋಬೇಕು, ಬಂಧು ಬಾಂಧವರನ್ನೆಲ್ಲ ಸಮಾನವಾಗಿ ಕಂಡು ಒಂದು ಮನೆತನದ ಗೌರವನ್ನ ಎತ್ತಿ ಹಿಡ್ತಕ್ಕಂಥವಳು ಒಂದು ಹೆಣ್ಣು. ಆಕೆ ದಾಸಿ ನಾನು ಅಂತ ಯಾವತ್ತೂ ಭಾವಿಸ್ಲಿಲ್ಲ. ಆಕೆ ನಾನೊಂದು ಮನೆಯ ಒಂದು ಕಣ್ಣು ಅಥವಾ ಮನೆಯ ಒಂದು ಶಕ್ತಿ, ನನ್ನಿಂದ ಮನೆ ಬೆಳಗತ್ತೆ ಅನ್ನೋದನ್ನ ಭಾವಿಸಿದ್ರು. ಹಾಗೆ ಇನ್ನ ಕಾರ್ಯೇಶು ದಾಸಿ, ಕರಣೇಶು ಮಂತ್ರಿ. ಇನ್ನ ಮಂತ್ರಿ ಅಂತ ಹೇಳಿದ್ರೆ ನಿಜಕ್ಕೂ ಇವತ್ತು ಮನೆಗಳಲ್ಲಿ ನೋಡ್ಬೇಕು, ಇದು ಎಷ್ಟೇ ಪುರುಷ ಪ್ರಧಾನವಾದ ಸಮಾಜ ಇರ್ಬೋದು, ನಾನು ಹೆಮ್ಮೆಯಿಂದ ಹೇಳೋದು, ಪುರುಷರಿಗೆ ನಾರಿಯರು ಕೊಡ್ತಕ್ಕಂತ ಸಲಹೆ, ಅವರಿಗೆ ಕೊಡ್ತಕ್ಕಂತ ಒಂದು ಸಪೋರ್ಟ್ ಇವತ್ತು ಯಾವ ಪುರುಷರಿಗೆ ಸಿಗಲ್ಲ. ಅವರು ಸಮಾಜದಲ್ಲಿಯೂ ನಿಲ್ಲಕ್ಕಾಗಲ್ಲ, ಸಂಸಾರದಲ್ಲಿಯೂ ಸಹ ನಿಲ್ಲಕ್ಕಾಗಲ್ಲ. ಇದು ಅಕ್ಷರ ಸಹ ಸತ್ಯವಾದ ಮಾತಿದೆ. ಆದ್ರೆ ಅಂದಿನಿಂದ ದಬ್ಬಾಳಿಕೆಯಿಂದ ಪುರುಷ ಪ್ರಧಾನ ಸಮಾಜದಲ್ಲಿ ನಮಗೆ ಏನು ದೊರಿಬೇಕಾಗಿದೆ, ನಮ್ಮ ಅಂತಃಶಕ್ತಿಗೆ ಏನು ಬೇಕಾಗಿದೆ, ಅದು ನಮಗೆ ಸಿಗ್ತಾ ಇಲ್ಲ. ಇನ್ನು ಮುಂದಾದ್ರೂ ನೀವು ಇಷ್ಟೆಲ್ಲ ಅವತ್ತಿನಿಂದ ಹೋರಾಟ ಮಾಡಿ ಲೇಖಕಿಯರಿದ್ದೀರಾ, ಬುದ್ಧಿಜೀವಿಗಳಿದ್ದೀರಾ. ನಾನು ಅದೇ ಹೇಳ್ತಾ ಇದ್ದೆ, ನಾನಂತೂ ಪಾಮರಳು, ನಿಮ್ಗಳೆಲ್ಲ ಮುಂದೆ ಹಿರಿಯರಿದ್ದೀರಾ, ನೀವು ನನಗಿಂತ ಕಿರಿಯರಿಲ್ಲ, ನಿಮಗೆ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನೋ ಮಾತು ನಿಮ್ಮನ್ನ ನೋಡಿದಾಗ ನನಗೆ ಅನ್ನಿಸ್ತಿದೆ. ಹಾಗಾಗಿ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ ಆಕೆ, ಮತ್ತೆ ಭೋಜೇಶ್ ಮಾತಾ ಪ್ರತಿ ಹೆಜ್ಜೆಯಲ್ಲೂ ಗಂಡನನ್ನ ತಿದ್ದುವಂಥದ್ದಿರ್ಬೋದು, ಮಕ್ಕಳನ್ನ ತಿದ್ದುವಂಥದ್ದಿರ್ಬೋದು. ಇವತ್ತು ಸಮಾಜದಲ್ಲಿ ಮಕ್ಕಳು ಎಷ್ಟು ಸುವ್ಯವಸ್ಥೆಯನ್ನ ಕಾಪಾಡ್ಕೋಬೇಕಾಗಿದೆ. ಯಾಕೆಂದ್ರೆ ಈ ಆಧುನಿಕತೆ ಅನ್ನೋ ಒಂದು ಅಂಶದಿಂದ ಸಾಕಷ್ಟು ಔದ್ಯೋಗೀಕರಣ ಒಂದು ವ್ಯವಸ್ಥೆಯಲ್ಲಿ ಸಾಕಷ್ಟು ಮನಸ್ಥಿತಿಗಳ ಹಾಳಾಗ್ತಿದೆ. ಯುವ ಪೀಳಿಗೆ ದುಶ್ಚಟಗಳಿಗೆ ಬಲಿಯಾಗ್ತಿದೆ. ಮತ್ತೆ ಸಾಕಷ್ಟು ವಿಚಾರಧಾರೆಗಳನ್ನ ಅವರು ತಿಳ್ಕೊತಾ ಇಲ್ಲ. ಎಷ್ಟು ಆಧುನಿಕತೆ ಮುಂದುವರೆದಿದೆ, ನಮಗೆ ಎಷ್ಟು ವಿಚಾರಧಾರೆಗಳು ಫಿಂಗರ್ ಟಿಪ್ಸ್ ಅಲ್ಲಿ ಸಿಗ್ತಾ ಇದೆ. ಇವತ್ತು ಯೂಟ್ಯೂಬ್ ಅಲ್ಲಾಗ್ಲಿ, ಮಾಧ್ಯಮಗಳ ಮೂಲಕ ಆಗ್ಲಿ ಸಾಕಷ್ಟು ವಿಚಾರಗಳು ತಿಳ್ಕೊಳ್ಳೋ ಅಗತ್ಯ ಇದೆ. ಆದ್ರೆ ಯುವ ಜನತೆ ಏನ್ ಮಾಡ್ತಿದೆ ಇವತ್ತು ಅಂದ್ರೆ, ಯಾವುದು ಬೇಕು ಸಮಾಜದ ಒಳಿತಿಗಾಗಿ ಏನು ನಾವು ಮಾಡಬೇಕು, ಸಮಾಜ ಒಳಿತಿಗಾಗಿ ಮುನ್ನಡೆಸಲಿಕ್ಕೆ ನಮಗೆ ಎಂತೆಂತ ಮಾರ್ಗದರ್ಶನಗಳು ಬೇಕು, ಹಿರಿಯರ ಸಲಹೆಗಳು ಬೇಕು, ಇದನ್ನೆಲ್ಲ ತಗೊಳ್ಳದೆ ಬೇಡದೇ ಇರೋ ವಿಚಾರಗಳಿಗೆ, ಅನ್ಯ ವಿಚಾರಗಳಿಗೆ, ಅನ್ಯ ಕಾರ್ಯಗಳಲ್ಲಿ ತೊಡಗಿ ಇವತ್ತು ಯುವ ಜನತೆ ಸಾಕಷ್ಟು ದಾರಿ ತಪ್ತಾ ಇರುವಂತ ಕಾಲದಲ್ಲಿ ನಾನು ಮಾತೆಯರಲ್ಲಿ ಒಂದು ಮನವಿ ಮಾಡ್ತೀನಿ, ದಯಮಾಡಿ ಅದು ಚಿಕ್ಕಂದಿನಿಂದ ಏನು ಹುಟ್ಟಿನಿಂದ ನಾವು ಎಷ್ಟು ಸ್ಟ್ರಿಕ್ಟ್ ಆಗಿ, ಎಷ್ಟು ಕಟ್ಟುನಿಟ್ಟಾಗಿ ಮಕ್ಕಳಿಗೆ ಸಂಸ್ಕಾರ ಮತ್ತೆ ನಮ್ಮ ಪರಂಪರೆಯನ್ನ ಜೋಡಿಸ್ಕೊಡ್ತೀವಿ, ಅದು ನಿಜಕ್ಕೂ ಮುಂದೊಂದು ದಿನ ಅವರ ಜೀವನದ ಚೌಕಟ್ಟಾಗಿ ನಿರ್ಮಾಣ ಆಗತ್ತೆ ಅನ್ನೋದ್ರಲ್ಲಿ ಒಂದು ಅನುಮಾನವೂ ಸಹ ಇಲ್ಲ. ಸೊ ಇನ್ನ ಭೋಜೇಶು ಮಾತಾ ಆದ ನಂತರ ರೂಪೇಶ್ ಲಕ್ಷ್ಮಿ, ನಿಜವಾಗ್ಲೂ ಇವತ್ತು ನಿಮ್ಮನ್ನೆಲ್ಲ ನೋಡ್ತಾ ಇರೋದೇ ಒಂದು ಹಬ್ಬ. ಒಬ್ಬೊಬ್ಬರು ಸಹ ಸರಸ್ವತಿಯರಂತೆ, ಲಕ್ಷ್ಮಿಯರಂತೆ, ಗೌರಿಯರಂತೆ, ಪಾರ್ವತಿಯರಂತೆ ಕಂಗೊಳಿಸ್ತಾ ಇದ್ದೀರಾ. ಹೆಣ್ಣು ನಿಜವಾಗ್ಲೂ ವಿದ್ಯೆ ಕಲಿಸುವುದರಿಂದ ಹಿಡಿದು ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ನಮಗೆಲ್ಲರಿಗೂ. ಇನ್ನ ಲಕ್ಷ್ಮಿ ವ್ಯವಹಾರದಲ್ಲಿ ತಗೊಂಡ್ರೆ ಆಕೆ ಇಡೀ ಮನೆಯ ವ್ಯವಹಾರವನ್ನ ನಿಭಾಯಿಸ್ತಾಳೆ. ಯಾವ ಒಬ್ಬ ಚಾರ್ಟೆಡ್ ಅಕೌಂಟೆಂಟ್ ಸಹ ಮಾಡಕ್ಕಾಗದೇ ಇರುವಂತ ಕಾರ್ಯನ ಇವತ್ತು ಹೆಣ್ಣು ಮಕ್ಕಳು, ಅದು ವಿದ್ಯಾವಂತರು ಇರಬಹುದು ಅಥವಾ ಅವಿದ್ಯಾವಂತರು ಇರಬಹುದು, ತನ್ನ ಕುಟುಂಬದ ಸುರಕ್ಷತೆಗಾಗಿ ಅವರ ಜೀವನದಲ್ಲಿ ಎಷ್ಟು ಅಗತ್ಯತೆ ಇದೆ ಅಷ್ಟರ ಮಟ್ಟಿಗೆ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಕ್ರೆಡಿಟ್ ಸಹ ಹೆಣ್ಣು ಮಕ್ಕಳಿಗೆ ಸಲ್ಲಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ಇನ್ನ ಶಯನೇಸು ರಂಭ ಇವತ್ತು ಹೇಗಾಗಿದೆ ಅಂದ್ರೆ ಸಮಾಜದಲ್ಲಿ ನಾ ಹೇಳ್ಬೇಕು, ಶಯನೇಶು ರಂಭ, ಯಾವತ್ತು ಹೆಣ್ಣನ್ನ ನಾವು ಎತ್ರ ನಾರ್ಯೇಶು ಪೂಜ್ಯಂತೆ ರಮಂತೆ ತತ್ರ ದೇವತಾಹ. ಯಾಕೆಂದ್ರೆ ಹೆಣ್ಣು ಎಲ್ಲಿ ಪೂಜಿಸಲ್ಪಡ್ತಾಳೆ ಅಲ್ಲಿ ಸಕಲ ದೇವತೆಗಳು ಸಹ ನೆಲೆಸಿರ್ತಾರೆ ಅನ್ನೋದನ್ನ ನಾವು ಚಿಕ್ಕಂದಿನಿಂದ ಓದ್ತಾ ಬಂದಿದ್ದೀವಿ, ನಮ್ಮ ತಾಯಂದಿರನ್ನು ಸಹ ನೋಡ್ತಾ ಬಂದಿದ್ದೀವಿ. ನಿಜಕ್ಕೂ ತುಂಬಾ ಹಿಂದೆ ಹೋಗೋದು ಬೇಡ, ನಮ್ಮ ಒಂದು ಕಾಲಘಟ್ಟದಲ್ಲಿ ತಗೊಂಡ್ರು ಸಹ ನಮ್ಮ ತಾಯಂದಿರು ಬಹಳ ಅಚ್ಚುಕಟ್ಟಾಗಿ ಸಂಸಾರ, ಒಂದು ಮನೆಯಿಂದ ಈಚೆ ಬಂದು ಸಹ ಅವರು ಒಂದು ಫಿಲಂ ಸಹ ನೋಡಿಲ್ವೇನೋ ಅವ್ರ ಜೀವನದಲ್ಲಿ. ಅಷ್ಟು ಕಟ್ಟುನಿಟ್ಟಾದ ಮನೆತನಗಳಿದೆ, ಇವತ್ತಿಗೂ ಇದೆ ಆ ಮನೆತನಗಳು. ಆದ್ರೆ ಅವರಿಗೆ ಸಿಗಬೇಕಾದಂತ ಎಲ್ಲ ಗೌರವಗಳು ಸಿಕ್ಕಿದೆ. ನಾವು ಇವತ್ತು ಸಮಾಜದಲ್ಲಿ ಇಷ್ಟು ಹೋರಾಟ ಮಾಡ್ತಿದ್ದೀವಿ, ಎಲ್ಲ ಫ್ಯಾಷನೇಟಿವ್ ಆಗಿದ್ದೀವಿ, ಸಫಿಸ್ಟಿಕೇಟೆಡ್ ಆಗಿ ಥಿಂಕ್ ಮಾಡ್ತೀವಿ, ಮತ್ತೆ ಎಲ್ಲ ವಿಚಾರಧಾರೆಗಳ ಬಗ್ಗೆ ನಮಗೆ ಯೋಚನೆ ಮಾಡ್ಲಿಕ್ಕೆ, ಮಾತಾಡ್ಲಿಕ್ಕೆ ವೇದಿಕೆಗಳು ಸಿಗ್ತಾ ಇದೆ ಇವತ್ತು. ಆದ್ರೆ ಅವತ್ತಿನ ಕಾಲದಲ್ಲಿ ಯಾವುದೂ ಇಲ್ಲದೆ ಇದ್ದಾಗಲೂ ಸಹ ಅವರು ಪ್ರತಿಯೊಂದು ಹಂತದಲ್ಲೂ ನಮಗಿಂತ ಶ್ರೇಷ್ಠವಾದ ಜೀವನವನ್ನ ನಡೆಸ್ತಾ ಬಂದಿದ್ದಾರೆ, ನಿಜವಾಗ್ಲೂ ಮುಂದುವರಿಸ್ತಾ ಬಂದಿದ್ದಾರೆ. ಇವತ್ತಿಗೂ ಸಹ ನಾವು ಈ ಒಂದು ವೇದಿಕೆಯಲ್ಲಿ ಕೂತಿದ್ದೀವಿ ಅಂದ್ರೆ ಅವರದ ಜೀವಮಾನದ ಸಾಧನೆ ಅಂತಾನೆ ಹೇಳ್ಬೇಕು. ಈ ಕ್ರೆಡಿಟ್ಸ್ ಎಲ್ಲ ನಮ್ಮ ತಾಯಂದಿರಿಗೆ ಸಲ್ಲಬೇಕು ಅಂತ ನಾನು ಬಯಸ್ತೀನಿ. ನಿಜವಾಗ್ಲೂ ಯಾವತ್ತೂ ಅಷ್ಟೇ ಹೆಣ್ಣನ್ನ ಭೋಗದ ವಸ್ತುವಾಗಿ ನೋಡದೆ ಅದೊಂದು ಶಕ್ತಿ, ಅದೊಂದು ಯುಕ್ತಿ, ಅದೊಂದು ಸಾಮರ್ಥ್ಯ, ಅದೊಂದು ದೈವಿಕ ಶಕ್ತಿ ಅಂತ ಯಾವತ್ತು ಪರಿಗಣನೆಗೆ ತಗೋತೀವಿ ಅವತ್ತು ನಿಜವಾಗ್ಲೂ ನಾವು ಏನು ರಾಮರಾಜ್ಯ ಅಂತ ಕನಸು ಕಂಡಿದ್ವಿ ಅದು ಖಂಡಿತ ನೆರವೇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಇನ್ನ ಲಾಸ್ಟ್ ಕ್ಷಮೆಯ ಧರಿತ್ರಿ. ನಿಜವಾಗ್ಲೂ ಆಕೆಯ ಕ್ಷಮೆಗೆ ಎಲ್ಲೇನೇ ಇಲ್ಲ. ಆಕೆಯ ಮನಸ್ಥಿತಿಯ ಒಂದು ಏನು, ಆಕೆ ಪ್ರತಿ ಹಂತದಲ್ಲೂ ಒಂದು ತನ್ನ ಮನಸ್ಸನ್ನ ಹತೋಟಿಗೆ ತಂದುಕೊಂಡು ಎಲ್ಲವನ್ನು ಸಹಿಸ್ಕೊಂಡು ಎಲ್ಲವನ್ನು ತ್ಯಾಗ ಮಾಡಿ, ಇರ್ಲಿ ಇಲ್ದೇ ಇರ್ಲಿ ಎಂಥದಕ್ಕೂ ಸಹಿ ಅಂತ ಎಲ್ಲರನ್ನು ತೂಗಿಸ್ಕೊಂಡು ಹೋಗಿ ಧರಿತ್ರಿ. ನಿಜಕ್ಕೂ ಆಕೆ ನಮ್ಮ ಧರಿತ್ರಿ ಎಂದೇ ಹೇಳ್ಬೋದು. ಭೂಮಿ ತಾಯಿಗಾಗ್ಲಿ ಸಮುದ್ರಕ್ಕಾಗ್ಲಿ ಯಾಕೆ ಹೋಲಿಸ್ತಾರೆ ಅಂದ್ರೆ ಅವಳ ತೊಳಲಾಟ, ಅವಳಿಗೆ ಸಿಗದ ಒಂದು ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಆಗಿದ್ರೂ ಸಹ ಆಕೆ ಎಲ್ಲವನ್ನು ಸಹಿಸಿಕೊಂಡು ಸಮಾಜವನ್ನಾಗ್ಲಿ ಸಂಸಾರವನ್ನಾಗ್ಲಿ ಮಕ್ಕಳನ್ನಾಗ್ಲಿ ಸರಿದೂಗಿಸ್ಕೊಂಡು ಹೋಗ್ತಾಳೆ. ಅಥವಾ ಸಮಾಜಕ್ಕೆ ಬೇಕಾದನ್ನೇ ಕೊಡ್ತಾ ಒಳಿತನ್ನು ಕೊಡ್ತಾ ಸರ್ವಶ್ರೇಷ್ಠವಾದ ಜೀವನ ಮಾಡ್ಲಿಕ್ಕೆ ಸಹಾಯ ಮಾಡ್ತಾಳೆ ಅಥವಾ ಮುನ್ನಡೆಸ್ತಾಳೆ ಅನ್ನೋದು ನಿಜವಾಗ್ಲೂ ಹೆಣ್ಣಿಗೆ ಹೆಣ್ಣೆ ಸಾಟಿ, ಬೇರೆ ಯಾರೂ ಸಾಟಿ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಒಂದು ನಾರಿ ಶಕ್ತಿಯಿಂದನೇ ಸಾಧ್ಯ. ಇನ್ನು ಮುಂದಾದರೂ ಈಗ ನಾವು ಇಷ್ಟು ಹೋರಾಟದಿಂದ 33% ರಿಸರ್ವೇಶನ್ ನ ತಗೊಂಡಿದೀವಿ. ಇನ್ನು ಮುಂದೆ ಆದರೂ ನಾನು ಮಹಿಳೆಯರಲ್ಲಿ ಕೇಳೋದು, ಧೈರ್ಯವಾಗಿ ಮುಂದೆ ಬನ್ನಿ. ಸಮಾಜದ ಏನು ನಾವು ರಾಜಕೀಯದಲ್ಲಾಗಿರ್ಬೋದು, ಸಾಂಸಾರಿಕ ಜೀವನದಲ್ಲಾಗಿರ್ಬೋದು. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಬೆಳಗಾವಿ ಕನ್ನಡ ಸಾಹಿತ್ಯ ಪರಿಷತ್ಗೆ ನಾನು ಕೇಳ್ಪಟ್ಟೆ 55 ವರ್ಷಗಳು ತುಂಬಿದೆ ಅಂತ. ಈ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ 55 ವರ್ಷಗಳಲ್ಲಿ ಇಷ್ಟು ಸಾಹಸ ಮಾಡಿದಂತ ಲೇಖಕಿಯರಿದ್ದೀರಾ, ಬುದ್ಧಿಜೀವಿಗಳಿದ್ದೀರಾ ಅನ್ನೋ ಹೆಮ್ಮೆ ಆಗುತ್ತೆ. ಒಬ್ಬೊಬ್ಬರನ್ನ ನೋಡ್ತಾ ಇದ್ರೆ ಇಲ್ಲಿ ಒಂಥರ ನನಗೆ ಅನ್ಸೋದು ರತ್ನಗಳನ್ನೇ ನೋಡಿದ್ದೇನೇನೋ ಅನ್ನೋದು, ನವರತ್ನಗಳಿಗೆ ಸಮವಾದಂತ ರತ್ನಗಳಿದ್ದಾರೆ. ಒಬ್ಬೊಬ್ಬರು ಅವರ ಒಂದು ಸಾಧನೆ ಆಗಿರ್ಬೋದು, ಅವರೊಂದು ಬರಹಗಳಾಗಿರ್ಬೋದು. ನಾವು ನಾರ್ತ್ ಕರ್ನಾಟಕದಿಂದ ಏನು ನಾವು ಹಳೆ ಮೈಸೂರು ಭಾಗದವರೆಗೆ ನೋಡ್ತಾ ಇದ್ರೆ ನಿಜವಾಗ್ಲೂ ಅಪ್ರತಿಮವಾದಂತ ಲೇಖಕಿಯರಿದ್ದಾರೆ. ಮೊದಲ ಲೇಖಕಿ ತಿರುಮಲಾಬಾಯಿ, ನೀವು ಕೇಳಿದ್ದೀರಾ ಅನ್ಸುತ್ತೆ, ನಂಜನಗೂಡಿನವರು, ಆಧುನಿಕ ಲೇಖಕಿ ಆಕೆ. ಅವತ್ತಿನ ಕಾಲದಲ್ಲಿ 7 ವಯಸ್ಸಿಗೆ ಮದುವೆ ಆಗಿ ಸತಿ ಸಹಗಮನ ಇರ್ತಕ್ಕಂಥ ಕಾಲದಲ್ಲೂ ಸಹ ಆಕೆ ಆ ಜೀವನವನ್ನ, ಜೀವನದ ತೊಳಲಾಟವನ್ನ ನಿಭಾಯಿಸ್ಲಿಕ್ಕೆ ಮತ್ತೆ ಅದರ ಒಂದು ಆಕೆಗಾದ ಅನ್ಯಾಯಗಳನ್ನ ಎತ್ತಿ ಹಿಡಿಲಿಕ್ಕೆ ಪ್ರಥಮವಾಗಿ ಮೈಸೂರು ಭಾಗದ ಆಕೆ ಬರಹ ಶುರು ಮಾಡ್ತಾರೆ. ಅವರದ್ದು ಒಂದು ಲೇಖನ ಬಿಡುಗಡೆ ಆಗುತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ. ಆಕೆ ಸತಿ ಸಹಗಮನ ಮಾಡಬೇಕು ಅನ್ನೋ ಸ್ಥಿತಿಲಿ ಇದ್ದಾಗ್ಲೂ ಸಹ ಆಕೆ ಆಲೋಚನೆ ಹೇಗಿತ್ತು ಅಂದ್ರೆ, ನಾನೊಬ್ಬಳು ಸತ್ರೆ ನಾಲ್ಕಾರು ಜನ ನನ್ನಿಂದೆ ಸಾಯ್ಬೇಕಾಗತ್ತೆ, ಇದು ಬೇಡ, ನಾನೊಂದು ಸಮಾಜಕ್ಕೆ ಏನಾದ್ರೂ ಮೆಸೇಜ್ ಕೊಡ್ಲೇಬೇಕು, ಮುಖ್ಯ ವಾಹಿನಿಗೆ ನಮ್ಮ ಹೆಣ್ಣು ಮಕ್ಕಳನ್ನ ಅವರ ಮೇಲಾಗ್ತಾ ಇರ್ತಕ್ಕಂಥ ದೌರ್ಜನ್ಯವನ್ನ ತಡಿಬೇಕು ಅಂತ ಆಕೆ ಬರಹವನ್ನ ಶುರು ಮಾಡ್ತಾರೆ. ಇವತ್ತಿಗೂ ಸಹ ಅನೇಕ ಲೇಖಕಿಯರು ಇದೇ ಉದ್ದೇಶ ಇಟ್ಕೊಂಡು ಸಮಾಜಮುಖಿಯಾಗಿ ಬರಹಗಾರರಾಗಿರೋದು ನಾವು ನೋಡ್ಬೋದಾಗಿದೆ. ಸಾಕಷ್ಟು ಬರಹಗಾರ್ತಿಯರನ್ನ ನೋಡಿದ್ದೀರಾ, ಆಧುನಿಕ ವಚನಗಾರ್ತಿಯರನ್ನ ನೋಡಿದ್ದೀರಾ. ನಮ್ಮ ಏನು ಶರಣರನ್ನ ತಗೊಂಡ್ರೆ ಅಕ್ಕಮಹಾದೇವಿಯವರೇನು ಕಮ್ಮಿ ಅನುಭವಗಳನ್ನ ಪಟ್ರ, ಅವರೇನು ಕಮ್ಮಿ ತ್ಯಾಗನ ಅವ್ರದ್ದು ಜೀವನ. ನಿಜವಾಗ್ಲೂ ನಮ್ಮ ನೀಲಗಂಗಾ ಅವರು ಒಂದು ಲೇಖನಕ್ಕೆ ಅಕ್ಕಮಹಾದೇವಿಯವರ ಮಹಾಕಾವ್ಯಕ್ಕೆ ಮುಕ್ತಾಂಗನೆ ಅಂತಾನೆ ಹೆಸರಿಟ್ಟಿದ್ದಾರೆ. ನಿಜವಾಗ್ಲೂ ಅವರಿಗೆ ಚನ್ನಬಸವಣ್ಣನವರು ಮುಕ್ತಾಂಗನೆ ಅಂತಾನೆ ಸಹ ಕರೀತಾರಂತೆ. ನಾನು ಅವ್ರ ಬಗ್ಗೆ ಅವರ ಜೊತೆಯಲ್ಲಿ ಮಾತನಾಡ್ತಾ ಇದ್ದಾಗ ಅವ್ರು ನನಗೆ ಹೇಳಿದ್ರು, ಮುಕ್ತ ಅಂಗನೆ ಎಂತ ಒಂದು ಟ್ರಾನ್ಸ್ಪರೆನ್ಸಿ ಇದೆ ನೋಡಿ, ಆತ್ಮಕ್ಕೆ ಅವಳ ದೇಹವನ್ನ ಮುಕ್ತಗೊಳಿಸೋದು, ಆ ಮನಸ್ಸಿನ ಅವರ ಸೌಂದರ್ಯ ಇದೆ ಅನ್ನೋದನ್ನೇ ಅವಳು ಮರೆತು ಬಿಡ್ತಾಳೆ. ನನಗೆ ದೇಹ ಸೌಂದರ್ಯ ಬೇಡವೇ ಬೇಡ, ಮುಕ್ತವಾಗಿ ಬಿಟ್ಬಿಡ್ತಾಳೆ ಆಕೆ. ಜಗತ್ತೇ ನನ್ನ ದೇಹ ಅಂತ ಭಾವಿಸಿದ್ದು. ಎಂತ ಒಂದು ಪರಿಕಲ್ಪನೆ ನೋಡಿ, ಇಂಥ ಒಂದು ಅಭಿವ್ಯಕ್ತಿಯಾಗಿ ನಮ್ಮ ಮುಂದೆ ಕಂಡವಳು ಅಕ್ಕ ಮಹಾದೇವಿ. ನಿಜವಾಗ್ಲೂ ಇದರಲ್ಲಿ ಪಾರದರ್ಶಕತೆ ಎಷ್ಟಿದೆ. ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ತನ್ನ ದೇಹವನ್ನೆಲ್ಲ ಎಲ್ಲದನ್ನು ಮರೆತು ನಿಲ್ಲಬಲ್ಲಳು ಅನ್ನೋದನ್ನ ಇಲ್ಲಿ ನಿಜವಾಗ್ಲೂ ಆಕೆ ಸಾಹಸಿ ಹೋರಾಟಗಾರ್ತಿ ಅಂತಾನೆ ನನ್ನ ಒಂದು ಭಾವನೆ. ಯಾಕೆಂದ್ರೆ ಅದೊಂದು ತಪಸ್ಸು, ಅವಳ ಜೀವನ ಹಾಗೆ ನಡೆಸೋದು ಒಂದು ತಪಸ್ಸೇ ಸರಿ. ಇವತ್ತು ಆಧ್ಯಾತ್ಮ ಅನ್ನೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಯಾಕೆಂದ್ರೆ ಪ್ರಾಪಂಚಿಕ ಲೌಕಿಕ ಜೀವನದಲ್ಲಿ ನಾವೆಲ್ಲ ಕಳೆದೋಗಿದ್ದೇವೆ.
ಆಧ್ಯಾತ್ಮಿಕ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಕೆಲವೊಂದು ಕಡೆ ನಾನು ಹೇಳೋದು, ಆಧ್ಯಾತ್ಮಿಕ ಮತ್ತು ಲೌಕಿಕ ಜೀವನವನ್ನ ಯಾರು ಸರಿದೂಗಿಸ್ಕೊಂಡು ನಡೀತಾರೆ ಅವರ ಜೀವನದಲ್ಲಿ ಯಾವ ಕಾಲಘಟ್ಟದಲ್ಲೂ ಸಹ ಮುಕ್ತಿ ಮಾರ್ಗದಲ್ಲಿ ನಡೀಬಹುದು ಅನ್ನೋದು. ಯಾಕೆಂದ್ರೆ ಪ್ರಾಪಂಚಿಕವಾಗಿ ನಾವು ಏನು ಹಣಕಾಸು ಎಲ್ಲ ದುಡಿಬೇಕು, ನಾವು ಮಾಡ್ಬೇಕು, ಈಗ ಶ್ರೀಮಂತರಾಗ್ಬೇಕು, ಹಾಗಿರ್ಬೇಕು, ಹೀಗಿರ್ಬೇಕು, ವೈಭವದಿಂದ ಜೀವನ ಮಾಡ್ಬೇಕು ಅಂತ ನಮ್ಮತನವನ್ನೇ ನಾವು ಮರೆತು ಬದುಕುವುದಾದರೆ ಮನುಷ್ಯರಾಗಿ ಏನಕ್ಕೆ ಹುಟ್ಟಬೇಕು ಅನ್ನೋದು ಒಂದು ಕ್ವಶನ್ ಮಾರ್ಕ್. ಇಷ್ಟೆಲ್ಲ ಅರಿತಿದ್ದ ನಮಗೆ ಎಲ್ಲೋ ಒಂದು ಕಡೆ ಆಧ್ಯಾತ್ಮ ಬರ್ಲಿಲ್ಲ ಅಂತ ಅಂದ್ರೆ, ಇಷ್ಟು ಲೇಖನಗಳನ್ನ ಓದಿ, ಇಷ್ಟು ಸಾಹಸಿಯರನ್ನ ನಾವು ನೋಡಿ ಆಧ್ಯಾತ್ಮದ ಒಂದು ಕಿಡಿ ಸಹ ನಮಗೆ ಸೋಕಲ್ಲ ಅಂದ್ರೆ ನಿಜವಾಗ್ಲೂ ಅದು ಬಹಳ ಬೇಸರದ ಸಂಗತಿ. ಅದು ಯಾವ ಕಾಲಘಟ್ಟ ಇರ್ಬೋದು, 20ನೇ ಶತಮಾನ ಇರ್ಬೋದು, 12ನೇ ಶತಮಾನ ಇರ್ಬೋದು, ಯಾವ ಶತಮಾನ ಆದ್ರೆ ಏನಂತೆ, ಹೆಣ್ಣು ಹೆಣ್ಣೆ, ಹೆಣ್ಣು ಹೆಣ್ಣಾಗಲ್ದೆ ಬೇರೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಬಾರಿ ನಾವು ಯೋಚನೆ ಮಾಡೋದಾದ್ರೆ ನಮ್ಮ ಅಂತರ್ಶಕ್ತಿ ಏನಿದೆ ಅದು ಹೆಣ್ಣು ಅಲ್ಲ ಗಂಡು ಅಲ್ಲ, ಅದಕ್ಕೆ ಒಂದು ರೂಪ ಅಷ್ಟೇ ಬಂದಿದೆ ಅಂತ. ನಿಜವಾಗ್ಲೂ ನಾನು ಎಷ್ಟೋ ಸಾಹಸಿಯರನ್ನ ಭೇಟಿ ಮಾಡಿದೆ ನನ್ನ ಜೀವಿತ ಅವಧಿಯಲ್ಲಿ, ಸಾಕಷ್ಟು ಬರಹಗಾರನ ನೋಡಿದೆ, ಅವರ ಅನುಭವಗಳು ಲೆಕ್ಕವಿಲ್ಲದಷ್ಟು. ನಾವೇನೂ ಅಲ್ಲ ಅವರ ಮುಂದೆ. ನಿಜವಾಗ್ಲೂ ನಾವೆಲ್ಲ ನೋಡೋದಾದ್ರೆ ಸೌಭಾಗ್ಯವಂತರು ಅಂತಾನೆ ಭಾವಿಸ್ಬೇಕು. ಇಷ್ಟೆಲ್ಲ ನಮಗೆ ಲಭಿಸಿದ ಸೌಲಭ್ಯಗಳನ್ನ ಭಗವಂತ ಕರುಣಿಸಿದಾನೆ. ಇರೋದ್ರಲ್ಲೇನೆ ನಾವು ಇಷ್ಟು ಸಫಿಸ್ಟಿಕೇಟ್ ಆಗಿ ಜೀವನ ಮಾಡ್ತಿದ್ವಿ, ಆಲೋಚನೆಗಳನ್ನ ಮಾಡ್ತಿದ್ವಿ, ಶ್ರೇಷ್ಠವಾದ ಜೀವನಗಳನ್ನ ಮಾಡ್ತಿದ್ವಿ. ಇಲ್ಲಿ ಬರ್ಲಿಕ್ಕೆ ಸಹ ಇವತ್ತು ಎಷ್ಟು ಸೌಕರ್ಯಗಳಿದೆ. ಮೊದಲ ಕಾಲಘಟ್ಟದಲ್ಲಿ ನೋಡಿದ್ರೆ ಇದ್ಯಾವುದೂ ಸಹ ಇರ್ಲಿಲ್ಲ. ಅಂತ ಕಾಲಘಟ್ಟದಲ್ಲೂ ಸಹ ಸಾಹಸಿಯರಾಗಿ ಮೆರೆದಂತವ್ರು ನಮ್ಮ ನಾರಿ ಮಣಿಯರು. ಅವರೆಲ್ಲರೂ ಹಾಕಿಕೊಟ್ಟಂತ ಮಾರ್ಗ, ಅವರೆಲ್ಲರ ಸರ್ವಶ್ರೇಷ್ಠವಾದ ಜೀವನದ ಒಂದು ಪರಿಕಲ್ಪನೆ, ದಾರಿದೀಪದಿಂದ ನಾವು ಇವತ್ತಿಗೂ ಸಹ ಈ ಒಂದು ಸಮಾಜದಲ್ಲಿ ಸಾಧನೆಯನ್ನ ಮಾಡ್ತಾ ನಿಮ್ಮೆಲ್ಲರ ಮುಂದೆ ಈ ವೇದಿಕೆಯನ್ನ ಅಲಂಕರಿಸ್ತಾ ಇದ್ದೀವಿ ಅಂದ್ರೆ ಇದೆಲ್ಲರೂ ನಮ್ಮ ನಾರಿ ಶಕ್ತಿಯರು ತಾಯಂದಿರಿಗೆ ಸಲ್ಲಬೇಕಾಗಿ ನಾನು ಹೇಳ್ತಾ ಇದ್ದೇನೆ. ಇನ್ನು ಅದಾದ ನಂತರ ಬೆಳಗಾವಿ ಲೇಖಕಿಯರ ಬಗ್ಗೆ ಮಾತಾಡಬೇಕು. ನಿಜವಾಗಿಲೂ ನನಗೆ ಹೆಮ್ಮೆ, ಅವ್ರು ಕರೆದ ತಕ್ಷಣ ಒಂದೇ ಬಾರಿಗೆ ನಾನು ಯಾಕೆ ಒಪ್ಕೊಂಡೆ ಅಂತಂದ್ರೆ, ನನಗೆ ಬರಹಗಾರರು ಅಂದ್ರೆ ಬಹಳ ಇಷ್ಟ ನನ್ನ ಜೀವನದಲ್ಲಿ. ಯಾಕೆಂದ್ರೆ ಅವರ ಅಂತರ್ಶಕ್ತಿ ಅದು. ನಾವು ಇನ್ವಾಯ್ಸ್ ಅಂತ ಏನ್ ಹೇಳ್ತೀವಲ್ಲ, ನಮ್ಮ ಅಂತರ ಜ್ಞಾನ ಏನಿದೆ, ವಿಸ್ಡಮ್, ಅದನ್ನ ಹೊರ ತರೋದು ಅಷ್ಟು ಸುಲಭ ಅಲ್ಲ. ಮನಸ್ಸಿನಲ್ಲಿ ಸಾವಿರಾರು ಆಲೋಚನೆಗಳಿರುತ್ತೆ. ಆ ಆಲೋಚನೆಗಳನ್ನೆಲ್ಲ ತನ್ನ ಬರಹದ ಮೂಲಕ ತರೋದಿದೆಯಲ್ಲ, ಅದೊಂದು ಆರ್ಟ್. ಯಾಕೆಂದ್ರೆ ಸಾಹಿತ್ಯ ಅಂದ್ರೆ ಬರೀ ಬರಹನೇ ಅಲ್ಲ, ಅದು ಗದ್ಯ ಇರ್ಬೋದು, ಪದ್ಯ ಇರ್ಬೋದು, ಜಾನಪದ ಇರ್ಬೋದು, ಹಾಸ್ಯ ಇರ್ಬೋದು, ಸಾಕಷ್ಟು ವಿಷಯಗಳು ತುಂಬಿದೆ ಸಾಹಿತ್ಯದಲ್ಲಿ. ನಾವು ನೋಡ್ಬೇಕು ನಿಜಕ್ಕೂ. ನಾವು ಎಷ್ಟೋ ಸರಿ ನಮ್ಮ ಒಂದು ಮೈಸೂರು ಮಲ್ಲಿಗೆಯ ಕೆ.ಎಸ್. ನರಸಿಂಹಸ್ವಾಮಿ ಅವರನ್ನ ನೋಡ್ತಾ ಇದ್ರೆ ಅವರದ ಜೀವನ ಎಂತ ಸುಮಧುರವಾಗಿತ್ತು, ಅವರ ಸಂಸಾರ ಹೆಂಗಿತ್ತು, ಜೀವನದ ಒಂದು ಪರಿಕಲ್ಪನೆ ಹೇಗಿತ್ತು ಅನ್ನೋದನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಒಂದು ಮಾತು ಹೇಳಲೇಬೇಕು, ಯಾಕೆಂದ್ರೆ ನಾನು ಇಲ್ಲಿ ಬೆಳಗಾವಿಗೆ ಬಂದಿದ್ದೀನಿ, ನನ್ನ ಮೈಸೂರಿನ ಕಂಪನ್ನು ಸ್ವಲ್ಪ ನಾವು ಹರಡಿ ಹೋಗ್ಲೇಬೇಕು. ಹಾಗಾಗಿ ನಾನು ಕೆ.ಎಸ್. ನರಸಿಂಹಸ್ವಾಮಿ ಅವರದ್ದು ಒಂದು ಸಾಲು ಹೇಳ್ತೀನಿ. ನಮ್ಮ ಹೆಣ್ಮಕ್ಳ ತೊಳಲಾಟ ಹೇಗಿತ್ತು ಮೊದಲ ಕಾಲದಲ್ಲಿ, ಅವರಿಗೆ ಯಾವುದೇ ಸೌಲಭ್ಯಗಳಿರ್ತಾ ಇರಲಿಲ್ಲ. ಅವಾಗೆಲ್ಲ ಅವ್ರು ಬಂದು ಕರ್ಕೊಂಡೋದ್ರೆ ಗಂಡನ ಮನೆಗೆ ಹೋಗ್ಬೇಕಿತ್ತು, ಇಲ್ಲ ತವ್ರ ಮನೆಯವ್ರು ಬಂದ್ರೆ ತವರಿಗೆ ಬರ್ಬೇಕಾಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ಒಂದು ಹೆಣ್ಣು ಒಂದು ಬಾಣಿತನಕ್ಕೆ ಹೋದಾಗ, ಬಾಣಂತಿತನ ಮಾಡಿಸ್ಕೊಳ್ಳಕ್ ಹೋದಾಗ ಅವಳ ಮನಸ್ಸಿನ ತೊಳಲಾಟ ಹೇಗಿರತ್ತೆ ಅಂತ, ನನ್ನ ಗಂಡ ಏನ್ ಅನ್ಕೋತಾನೆ ಅನ್ನೋದ್ರ ಬಗ್ಗೆ. ತೌರ ಸುಖದೊಳಗಿನ್ನ ಮರೆತಿಹಳು ಎನ್ನದಿರಿ, ನಿಮ್ಮ ಪ್ರೇಮವ ನೀವೇ ಹೊರೆಯ ನಿಟ್ಟು, ನಿಮ್ಮ ನೆನಹೇ ನನ್ನ ಹಿಂದುವುದು ಹಗಲಿನಲಿ, ಇರುಳಿನಲಿ ಕಾಣುವುದು ನಿಮ್ಮ ಕನಸು, ಇರುಳಿನಲಿ ಕಾಣುವುದು ನಿಮ್ಮ ಕನಸು. ನಿಜಕ್ಕೂ ಪ್ರತಿಯೊಬ್ಬ ಹೆಣ್ಣಿನ ಮನಸ್ಸಿನಲ್ಲಿ, ತಾಯಿಯ ಹೃದಯದಲ್ಲಿ ಎಷ್ಟು ತೊಳಲಾಟ ಇರುತ್ತೆ ತನ್ನ ಗಂಡನಿಗಾಗಿ. ಆಕೆ ತನ್ನ ಮಗು ಮಡಿಲಲ್ಲಿದ್ರು, ತಾಯಿಗೆ ಮಗುನೇ ಮುಖ್ಯ, ಆದ್ರೂ ತನ್ನ ಗಂಡ ಸರ್ವಶ್ರೇಷ್ಠ, ಆತ ಎಲ್ಲಿ ನೊಂದ್ಕೋಬಾರ್ದು ಅಂತ ಅಷ್ಟು ತೊಳಲಾಟದಿಂದ ಒಂದು ಬರಹದಲ್ಲಿ ಲೆಟರ್ ಬರೆದು ಕಳಿಸ್ತಾರೆ ಅಂದ್ರೆ ಅವರಿಬ್ಬರ ಬಾಂಧವ್ಯ, ಅವರಿಬ್ಬರ ದಾಂಪತ್ಯ ಹೇಗಿತ್ತು. ಇವತ್ತಿನ ಕಾಲದ ದಾಂಪತ್ಯಗಳಿಗೂ ಅಂದಿನ ಕಾಲದ ದಾಂಪತ್ಯಗಳನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ನಾವು ಆಧುನಿಕತೆಯ ಸೋಗಿನಲ್ಲಿ ಎಲ್ಲಿ ಕಳೆದೋದ್ವಿ ಅಂತ ಬಹಳ ಒಂದು ಮನಸ್ಸಿಗೆ ನೋವಾಗತ್ತೆ. ಅದೆಲ್ಲವನ್ನೂ ಒಂದು ಕಡೆ ಬದಿಗಿಟ್ಟು ಇವತ್ತಿನ ಒಂದು ಆಧುನಿಕತೆಯ ನಾಗಾಲೋಟದ ಜೀವನಕ್ಕೆ ನಾವೆಲ್ಲರೂ ಸಿದ್ಧರಾಗಿ ನಾಗಾಲೋಟದಲ್ಲಿ ನಮ್ಮ ಮಕ್ಕಳನ್ನ ಸಮಾಜದಲ್ಲಿ ಎಷ್ಟು ಸದೃಢರಾಗಿ ನಿಲ್ಲಿಸಬೇಕು ಅನ್ನೋದನ್ನ ಯೋಚನೆ ಮಾಡ್ತಾ ಇವತ್ತಿನ ಕಾಲಕ್ಕೆ ಏನು ಜ್ಞಾನವನ್ನ ತುಂಬಬೇಕು, ಅರಿವನ್ನ ತುಂಬಬೇಕು, ಸಂಸ್ಕಾರವನ್ನ ತುಂಬಬೇಕು, ಪರಂಪರೆಯನ್ನ ನಾವು ಅವರಿಗೆ ಜೋಡಿಸ್ಕೊಡ್ಬೇಕು ಅಂತ ಆಲೋಚನೆ ಮಾಡ್ತಾ ಈ ಕಾರ್ಯದಲ್ಲಿ ನಾವೆಲ್ಲರೂ ಮುಂದಾಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಒಂದು ಶುಭಾಶಯಗಳನ್ನ ಹೇಳ್ತಾ ಎಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನ ಮುಕ್ತಾಯ ಮಾಡ್ತೇನೆ. ಮಹಿಳಾ ದಿನಾಚರಣೆ, ಓಕೆ. ಒಂದ್ಸರಿ ಶರಣು ಶರಣಾರ್ಥಿಗಳನ್ನ ಹೇಳಿದ್ಮೇಲೆ ಮತ್ತೆ ಮುಂದುವರಿಸಬಾರ್ದು, ಆದ್ರೂ ಒಂದು ಗೀತೆಗಳನ್ನ ಹಾಡಕ್ಕೆ ಅಪೇಕ್ಷೆ ಪಟ್ಟಿರೋದ್ರಿಂದ ಒಂದೇ ಒಂದು ಸಾಲಿನಲ್ಲಿ ಒಂದು ಹಾಡು ಹಾಡ್ತೇನೆ. ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀಲಲಿತಾ ಅಂಬಿಕೆ ಭುವನೇಶ್ವರಿ, ಆಗಮವೇದ ಕಲಾಮಯ ರೂಪಿಣಿ, ಅಖಿಲ ಚರಾಚರ ಜನನಿ ನಾರಾಯಣಿ, ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ, ಶ್ರೀಲಲಿತಾ ಅಂಬಿಕೆ, ಶ್ರೀಲಲಿತಾ ಅಂಬಿಕೆ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಎಲ್ಲ ಇಷ್ಟೊಂದು ಆದರದಿಂದ ನನ್ನನ್ನು ಸತ್ಕರಿಸಿದಂಥ ಎಲ್ಲ ನನ್ನ ಸ್ನೇಹಿತೆಯರಿಗೂ, ಅಕ್ಕ ತಂಗಿದಿರಿಗೂ, ಅಣ್ಣ ತಮ್ಮಂದಿರಿಗೂ ಅನಂತ ಅನಂತ ಶರಣ ಶರಣಾರ್ಥಿಗಳು. ಓಂ ನಮಃ ಶಿವಾಯ.